ನಮಸ್ಕಾರ ರೀ, ನಮ್ಮ ಹೆಸರು ತುಳಜಮ್ಮ ಅದ ರೀ. ನಮ್ಮ ಗಲ್ಯಾಗ ಏನಂತಂದ್ರೆ 3 ಗಂಟೆ ಹಿಡಿದು, ನಸ್ಕಿನಾಗ 3 ಗಂಟೆ ಹಿಡಿದು ಸರಿ ಚಾಲು ಮಾಡ್ತಾರೆ ರೀ ಮಾರೋದು. ನೀರಿನ ಟ್ಯಾಂಕಿ ಅದ ರೀ ಸರ್. ನೀರಿಗೆ ಹೋಗ್ಲತ್ತರ ಏನು ಮಾಡ್ತಾರೆ, ಇಲ್ಲಿಂದ ಹೇಳ್ರಿ ಅಪ್ಪ ಅಂತಂದ್ರೆ ಸರಿ ಡಬ್ಬಿ ತೊಗೋತಾರ, ನೀರಿನ ಬೆಲೆ ಕೂಡ್ತಾರೆ ರೀ ಸರ್. ಬಾಜಿದಾಗ ಅಂತಂದ್ರೆ ಏಕಿ ಮಾಡ್ಲಕ್ಕೆ ನಿಂದಿರ್ತಾರೆ ರೀ ಸರ್. ಅವ್ರ ಮುಂದೆ ನಾವು ಹೆಂಗೆ ಹೆಂಗೆ ನಿಂದಿರ್ಬೇಕು, ಹೆಂಗೆ ನೀರು ಒಯ್ಬೇಕು? ನಮ್ಮ ಮಕ್ಕಳು ಕಾಲೇಜ್ ಮಕ್ಕಳು ಅರ ರೀ ಮನ್ಯಾಗ. ಸರಿ ಎಲ್ಲಿ ಮಾರ್ತಾರಂತಂದು ಮನೆಗೆ ಬಂದು ಕೇಳ್ತಾರೆ ರೀ ಸರ್. ಮಧ್ಯಾಹ್ನ ಟೈಮ್ನಾಗ ನಾವು ಇರ್ತೇವೆ, ಇರಲೇವು ರೀ ಸರ್. ನಾವು ಬಡವ್ರು ಇದ್ದೇವೆ ರೀ, ಮಾಡ್ಕೊಂಡು ತಿಂಬೋರು ಇದ್ದೇವೆ ರೀ. ಹೋಗೋಸ್ತನ ನಮಗೆ ತಪ್ಪಲ್ಲ ರೀ ಸರ್. ಇಷ್ಟು ತ್ರಾಸಾಗಿ ಒಂದೆರಡು ಸಲ ನಾವು ದೊಡ್ಡವ್ರ ಕೈಲಿಂದ ಭೀ ಹೇಳಿಸಿದೇವು, ಇದು ಮಾರಬೇಡ್ರಪ್ಪ, ನಮ್ಮ ಗಲ್ಯಾಗ ಸರಿಯಾಗಿಲ್ಲ ಅಂತಂದು ಹೇಳಿದ್ರು ಭೀ ನಾವು ಕೇಳಕ್ಕೆ ತಯಾರಿಲ್ಲ ರೀ ಸರ್.
ಯಾವ್ರಾಗ ಮಾರ್ಲತ್ತಾರ ಸರಿ?
ಚಿದ್ರಿ ಹೇಳೋರ್ ಗಲ್ಯಾಗ ರೀ ಸರ್.
ಅಂದ್ರೆ ನೀವು ಚಿದ್ರಿದವ್ರು ಇದ್ದೀರಾ?
ಚಿದ್ರಿದವ್ರು.
ಎಷ್ಟು ವರ್ಷದ ಮಾರ್ಲತ್ತಾರ ಅವರು?
ಸರ್, ಅದು ಪೈಲ ಒಬ್ರು ಮಾರ್ತೀರಿ, ಅವ್ರು ತೀರ್ಕೊಂಡಾರ. ಈಗ ಮತ್ತೆ ಇವ್ರು ಒಬ್ರು ಹಿಡಿದು ಇಬ್ಬರು ಚಾಲು ಮಾಡ್ಯಾರ ಕಾಂಪಿಟೇಷನ್ ಮೇಲೆ. ಅವ್ರಿಗೆ ಬಂದ್ ಮಾಡಿದ್ರು ಇವ್ರು ಬಂದ್ ಮಾಡ್ತಂತಾರೆ, ಇವ್ರಿಗೆ ಬಂದ್ ಮಾಡಿದ್ರು ಅವ್ರಿಗೆ ಬಂದ್ ಮಾಡಂತಾರೆ ಸರ್.
ಏನಂದ್ರೆ ಅವ್ರ ಹೆಸರು?
ಒಬ್ಬರ ಹೆಸರು ಮಲ್ಲಮ್ಮ ಅದ ರೀ, ಮತ್ತು ಅವ್ರ ಗಂಡನ ಹೆಸರು ಪಂಡಿತ್ ಅದ ರೀ.
ಮತ್ತು ಇನ್ನೊಬ್ರು?
ಇನ್ನೊಬ್ಬರ ಹೆಸರು ವಿಷ್ಣು ಅದ ರೀ, ಅವ್ರ ಪಪ್ಪ ಹೆಸರು ಪಂಡಿತ್ ಅದ.
ರೀ ಸರಿ ಮಾರ ಹಿಡ್ದು ನಮ್ಗೆ ತಕ್ಲೀಫ್ ತೋಲಾಗ್ಲತ್ತದ್ರಿ. ನಾವು 3 ಗಂಟೆಗೆ ಎದ್ದು ದಂಧೆ ಮಾಡ್ಕೊಂಡು ಮನೆ ದಂಧೆ ಮಾಡ್ತೇವ್ರಿ. ಮನೆ ದಂಧೆ ಸಲಿಂದು ನೀರಿಗೆ ಹೋದ್ರೆ ನೀರಿನ ಬಲ್ಲಿ ಸರಿ ಕುಡಿತಾರ, ಏಕಿ ಮಾಡ್ತಾರ, ತಕ್ಲೀಫ್ ತೋಲ್ ತೋಲ್ ಆಗ್ಲತ್ತದ್ರಿ. ಇಲ್ಲಿ ಮಾರ್ಬ್ಯಾಡ್ರಿ, ಬಂದ್ ಮಾಡ್ರಿ ಅಂತಂದ್ರೆ, ನೀವು ಏನು ಮಾಡ್ತೀರಿ ಮಾಡ್ಕೊ ಹೋಗ್ರಿ ಅಂದ್ರೆ ನಮ್ಗೆ ತ್ರಾಸಾಗಿ ನಾವು ಬಂದಿದ್ದೇವೆ ಸರ್.
ನಾನು ಚಿದ್ರಿ ಪ್ರಕಾಶ್ ಅಂತ ಮಾತಾಡ್ತೀನಿ, ಓಣಿ ಸದಸ್ಯ ನಾನು. ಸರ್, ನಮ್ಮ ಗಲ್ಯಾಗ ಶರೀರ ಮಾರ್ಲತ್ತಿದ್ರೆ ಸರ್, ಭಾಳ ತಲೆ ಬಜ್ಜಿಗೆ ತ್ರಾಸ ಆಗ್ಯದ. ಅದಕ್ಕಂತ ನಾವು ಕಂಪ್ಲೇಂಟ್ ಕೊಡ್ಲಕ್ಕೆ ಈಗ ಓಣಿ ಜನರೆಲ್ಲ ಬಂದು ಕಂಪ್ಲೇಂಟ್ ಸರ್ರಿಗೆ ಕಂಪ್ಲೇಂಟ್ ಕೊಟ್ಟು ಇದು ಮಾಡ್ತೀವಿ ಸರ್.
ಒಂದು ವೇಳೆ ಬಂದ್ ಇದಾಗಿಲ್ಲ?
ಒಂದು ವೇಳೆ ಬಂದ್ ಮಾಡಲ್ಲ ಸರ್, ಮತ್ತೆ ಮುಂದೆ ನೆಕ್ಸ್ಟ್ ಬಂದು ನಾವು ಇಲ್ಲಿ ಧರಣಿ ಕೊಡ್ತೀವಿ ಸರ್.